ದಾವಣಗೆರೆ, ಕೊಪ್ಪಳದಲ್ಲಿ ಅಂತರೂ ವಿಜೇಂದ್ರನ ಒಬ್ಬ ಚೇಲಾದಾನ B J P. ಆತ ರಾಘವೇಂದ್ರ yatnal ಅಣ್ಣ ಆರಿಸಿ ಬರ್ಲ ಮಾಡ್ಕೊಂಡು ಇವತ್ತು ಸೋತಿ. ಬೀದರ್ ಸೋಲಿಕ್ಕೆ ಎಲ್ಲ ವಿಜೇಂದ್ರನ ಚೇಲಾಗಳು ಏನು ಎಮ್ ಎಲ್ ಇದ್ರು ಅವ್ರು ಎಲ್ಲರೂ ಬಿ ಈಶ್ವರ ಖಂಡ್ರೆ ಜೋಡ ಒಪ್ಪಂದ ಏನಾದರೂ ರಾತ್ರಿ ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ. ಇವತ್ತು ಯಾರು ಮಲ್ಲಿಕಾರ್ಜುನಪ್ಪ ಸಿದ್ದೇಶ್ವರ ಏನು ಲೋಕಸಭಾ ಸದಸ್ಯರು, ಅವ್ರ ತಂದೆಯವರು ಲೋಕಸಭಾ ಸದಸ್ಯರ ಜೊತೆಗಿದ್ದರು.
ಐತಿಡೆ ಐತೆ ಎಲ್ಲಾರು
ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವರು ಯಾರಪ್ಪ ಅಂದರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರು. ಅವ್ರ ಸೊಸೆಯನ್ನು ಸೋಲಿಸಿದ್ರು ಇದೇ ವಿಜಯೇಂದ್ರ. ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡಾನ ನಮ್ಮ ಒಬ್ಬ ಯಾವನೋ ವಿಜೇಂದ್ರನ ಚೇಲಾತ ಮಾಡ್ಕೊಂಡು ಮತ್ತು ಅವ್ರು ಇಲೆಕ್ಷನ್ ಮಾಡ್ಯಾರ, ಕೋಟಿಗಟ್ಟಲೆ ಹಣ ತೊಗೊಂಡಾರ. ಅವನು ಹೇಳ ಹೇಳಿ ಯಾವಾಗ ಎಟ್ಟೆಟ್ಟು ಕೊಟ್ಟು ರೊಕ್ಕ ಅನ್ನೋದು ಹೇಳ್ತೀನಂತ, ಯಾವ ದೇವಸ್ಥಾನ ಆದರೂ ಹೋಗ್ಲಿಕ್ಕೆ ತಯಾರಿದ್ದೇನಂತ ಹೇಳ್ತಾರೆ. ಯಾರು ಅವ್ರು? Channagiri M L A Basavaraj, ಹಾಂ ಶಿವ ಶಿವಗಂಗಾ ಬಸವರಾಜ್ ಅವ್ರು ಹೇಳ್ಯಾರ.
ಶಿವಗಂಗಾ
ಮತ್ತು ಇಷ್ಟೆಲ್ಲ ಇದ್ದ ಮ್ಯಾಗನು ವಿಜೇಂದ್ರನ ಮುಂದುವರ್ಸ್ತೀನಿ ಅಂದ್ರೆ ಅದೇನೋ ಆತ್ಮಾಹುತಿ ಮಾಡ್ಕೊಂಡಂಗೆ B J P. ಹೆಂಗೆ ಭಯೋತ್ಪಾದಕರ ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಫೋಟ್ ಮಾಡ್ಕೋತಾರಲ್ಲ, ಹಂಗೆ ಬಿ ಜೆ ಪಿಗೆ ಅದು ಬೇಕಾಗಿತ್ತಂದ್ರೆ ವಿಜೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸಿ
ಜೋಶಿ ಅವರ ನೇತೃತ್ವದಲ್ಲಿ ಎರಡನೇ ಚರ್ಚೆ ಮಾಡ್ತಾರೆ ಏನು ತಟಸ್ಥರು ಮತ್ತು ಏನು ಅತೃಪ್ತರು ಸಭೆ ನಡೆಸಿ ಸಾಮೂಹಿಕ ನಾಯಕತ್ವ ಹೋಗ್ಬೇಕಂತ ಹೇಳಿ ಒಂದು ಸಭೆ ಆಗಿದೆ.
ನೋಡ್ರಿ. ಈ ಮನುಷ್ಯ ಇವ್ ವಿಜೇಂದ್ರ ಇವ ಹುಡುಗ ಯಾರು ಗೊತ್ತೇನೋ ಹೆಂಗೆ ರೆಸ್ಪೆಕ್ಟ್ ಕೊಡ್ಬೇಕು ಹಿರಿಯರು. ನಾವೆಲ್ಲ ಮೊನ್ನೆ ಒಬ್ಬ ಶಿವರಾಜ್ ತಂಗಡಿಗೆ ಮಂತ್ರಿ ಹೇಳ್ಯಾರಲ್ಲ, ವಿಜೇಂದ್ರ ಕಣ್ಣು ಬಿಡೋಕ್ಕಿಂತ ಮೊದಲು ನಾವು ಪಾರ್ಟಿ ಕಟ್ಟಿವ್ರಿ ಕರ್ನಾಟಕದಾಗ. ಅರೆ ನಮ್ಮ ಅಪ್ಪ ಕಟ್ಟ್ಯಾನ, ನಮ್ಮ ಅಪ್ಪ ಸೈಕಲ್ ಹೊಡೆದಾನ, ನಿಮ್ಮ ಅಪ್ಪ ಸೈಕಲ್ ಅಲ್ಪ ನಾವು ಸೈಕಲ್ ಹೊಡೆದೀವಿ, ನಮ್ಗೇನು ಬಲ್ಲ ನಾನು ನೋಡಿ ಹೆಲಿಕಾಪ್ಟರ್ ಇತ್ತೇನೋ. ಹಾಂ, ಚಿತ್ರದುರ್ಗ ಸ್ವಾಮಿ ನೀವು ಪಾರ್ಟ್ನರ್ಶಿಪ್ನಾಗ ತೊಗೊಂಡು ಹೆಲಿಕಾಪ್ಟರ್ ನಮ್ಮಲ್ಲಿ ಇರಲಿಲ್ಲ. ಹಾಂ, ಚಿತ್ರದುರ್ಗ ಸ್ವಾಮಿ ಜೋಡ ಇರ್ದು ಹೆಲಿಕಾಪ್ಟರ್ ಇತ್ತಂದು. ಈಗ ಸ್ವಾಮಿನ ಒಳಗೆ ಕಳ್ಸಿದ್ರು ಬಿಡ್ರಿ, ಅವ ಏನು ಮಾಡೋದತ್ತ. ಈಗ ಯಡಿಯೂರಪ್ಪನೂ ಅದೇ ಕೇಸ್ನಾಗಿದೆ, ಸೇಮ್ ಕೇಸೇ ಇದೆ ಎರಡು. ಅದಕ್ಕೆ ನಾನು ಹೇಳ್ತೇನೆ, ಕರ್ನಾಟಕದಲ್ಲಿ B J P ಉಳಿಸ್ಬೇಕಾದ್ರೆ ಯಡಿಯೂರಪ್ಪ ಕುಟುಂಬದಿಂದ B J P ಮುಕ್ತ ಆಗ್ಬೇಕು. ಇಲ್ಲಾಂದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಭವಿಷ್ಯ
yatnalರನ್ನ ವಾಪಸ್ bjp ಕರೆತರ್ಬೇಕಂತೇಳಿ ಹಲವಾರು ಜನರು ಪರೋಕ್ಷವಾಗಿ ತೆರೆಮರೆಯಲ್ಲಿ ಪ್ರಯತ್ನ ಮಾಡ್ತಾರೆ.
ನೋಡ್ರಿ ಮಾಡೇ ಮಾಡ್ತಾರೆ. ಯಾಕಂದ್ರೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಕಟ್ಟಿದ್ದೀನಿ ನಾನೇ.
ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರು ಏನಾರ ಅದಾಗ ಹೋಗಿ ಏನಾರು ಮಾಡ್ಯಾನ, ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ. ಒಂದು ಇಂಟರ್ವ್ಯೂ ಒಳಗೆ ಹೇಳ್ತಾನೆ ಡಿ ಕೆ ಶಿವಕುಮಾರ್ ನಾವು ಬಿಸ್ನೆಸ್ ಪಾರ್ಟ್ನರ್ ಅಂತ ಹೇಳ್ತಾರೆ. ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳೊಪ್ಪಂದ ಮಾಡ್ಕೊಂಡು bjp ಕಾರ್ಯಕರ್ತರು ಸಾಯ್ಲಕತ್ತಾರ, ಕೇಸ್ ಹಾಕ್ಲಕತ್ತಾರ. ಈಗ ನನ್ನ ಮ್ಯಾಗ ಐವತ್ತೆಂಟು ಕೇಸ್ ಹಾಕಿದ್ರು. ಮೊನ್ನೆ ಮತ್ತೊಂದು ಕೇಸ್ ಹಾಕಿದ್ರು ಬಿಜಾಪುರದಾಗ. ತಹಸೀಲ್ದಾರ್ ಕಡೆ ನನಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಬಾರ್ದು, ರೌಡಿ ಶೀಟ್ನಾಗ ಹಾಕ್ಬಾರ್ದು ಅಂತ ಕೇಳ್ತಾರೆ. ನಾನು ನೀವು ಹೈಕೋರ್ಟಿನ ಆರ್ಡರ್ ತೋರಿಸ್ತೀರಿ, ಇಟ್ಟು ಚೀಮಾರಿ ಹಾಕ್ಯಾರ ತಹಸೀಲ್ದಾರ್ಗೆ ಮತ್ತು ಇಲ್ಲಿ ಅವ್ರ ಅಧಿಕಾರಿಗಳಿಗೆ. ನಿಮ್ಮ ಮಾನ ಮರ್ಯಾದೆ ಐತೇನೋ, ಇಂತಿಂಥ ವರ್ಡ್ ಉಪಯೋಗ ಮಾಡ್ಯಾರ ಹೈಕೋರ್ಟ್ ಜಡ್ಜ್. ಈ ವ್ಯಕ್ತಿ ಬಗ್ಗೆ ನೀವು ಹಿಂಗೆಲ್ಲ ಇದು ಮಾಡಿರಿ, ಎಲ್ಲ ಕೇಸ್ ಖುಲಾಸೆ ಆಗ್ಯಾವ. ಅಂಥ ಕೇಸು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಾಗ ನನ್ನ ಮ್ಯಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು. ಎಲ್ಲ ಕೇಸುಗಳು ಅಕ್ವಿಟ್ ಆಗ್ಯಾವ, ಎಲ್ಲನೂ ನಿರ್ದೋಷ ಅಂತೇಳಿ ಎಲ್ಲನೂ ಬಿಡುಗಡೆ, ಅವು ಸಹಿತ ಕೇಸ್ ಸೇರಿಸಿ ಐವತ್ತೆಂಟು ಅಂತೇಳಿ. ಅಂದ್ರೆ ಇವ್ರ ಬಳಿ ಮಾಹಿತಿ ಇಲ್ಲ. ಈಗ ಹೊಸದಾಗೇನು D G I G P ಬಂದಾರಲ್ಲ, ಸಲೀಮ್ ಅಂತ ಬಂದಾರ, ಯಾರು ಇನ್ಚಾರ್ಜ್. ಅವ್ರು ಮೊದಲ ಕೆಲಸ ಏನು ಮಾಡಿದ್ರು ಅಂದ್ರೆ ಬ ಚಾರ್ಜ್ ತೊಗೊಂಡೇ yatnal ವಿರುದ್ಧ ಎಷ್ಟು ಕೇಸ್ ಅದ. ಸಲೀಮ್ ಅಂದ್ಕೊಳ್ಳೇನೆ ಮತ್ತೆ ಅವ್ರು ಮಾಡೋರೇ ಅಲ್ಲ. ಮುಸ್ರಪ್ಪ ಸಲೀಮ ಬಂದ್ರೆ ಮತ್ತೆ ಇದೇ ಕೆಲಸ ಅವ್ರು. ಹಾಂ, ಪರ್ವೇಜ್ ಮುಸ್ರಪ್ಪನಂಗೆ ನನ್ನ ಮ್ಯಾಗ ಅವ್ರು ಪ್ರಯತ್ನ ಮಾಡ್ಯಾರ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಗರಂ ಆಗ್ಯಾರ, ಏನು ನೀವು ಕೇಸ್ ಸರಿಯಾಗಿ yatnalನೆಲ್ಲ ಕೇಸ್ ಬಿಟ್ಟು ಹೋಗಲ್ಲ, ಇದು ಹೆಂಗಿದು ಅಂತ. ಅಂದ್ರೆ ಎಷ್ಟು ಟಾರ್ಗೆಟ್ ಇಡ್ಲಾಕತ್ತಾರ ನಮ್ಮ ಇವ್ರ ಮ್ಯಾಗ, ಯಾರು ನಮ್ಮ ಬ್ರಿಗೇಡ್ ಸೂಲಿಬೆಲೆಯವ್ರ ಮ್ಯಾಗ, ಅನಿಲ್ ಪ್ರಮೋದ್ ಮುತಾಲಿಕರ್ ಮ್ಯಾಗ, ಅನಂತ್ ಕುಮಾರ್ ಹೆಗಡೆ ಮ್ಯಾಗ, ಸಿ ಟಿ ರವಿ ಮ್ಯಾಗ ಮತ್ತು ನಮ್ಮ ಪ್ರತಾಪ್ ಸಿಂಹ ಮ್ಯಾಗ. ಟಾರ್ಗೆಟ್ ಕರ್ನಾಟಕದಾಗ ಇರೋರು ನಾವು, ವಿಜೇಂದ್ರ ಟಾರ್ಗೆಟ್ನಾಗಿಲ್ಲ. ಯಾಕಂದ್ರೆ ಅವರು ಮುಸ್ಲಿಮ್ರು, ನಾವು ಅಣ್ತಂಬ್ರ ಅಂತ ಹೇಳ್ತಾನೆ ನಾವು ವಿಜೇಂದ್ರ. ನಾವು ಆಯ್ತು, ನಮ್ಮ ತಂದೆಯವ್ರು ಆಯ್ತು, ನಾವು ಇಂಟರ್ವ್ಯೂ ನೋಡ್ರಿ ಹೇಳಿ. ಅಂದಾಗ ಕರ್ನಾಟಕದ bjp ಪಕ್ಷ ಹಿಂದೂ ಕಾರ್ಯಕರ್ತರ ರಕ್ಷಣೆ ಆಗ್ಬೇಕಾದ್ರೆ ಮೊದಲು ವಿಜೇಂದ್ರ ಆಗ್ಬೇಕು. ಸರಿ, ಏನು ಅಧ್ಯಕ್ಷ ಸ್ಥಾನ
ಸರ್, ಆರ್ ಎಸ್ ಎಸ್ ತಮ್ಮ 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 ಟೀಮ್ ಏನಿದೆ ಅದನ್ನು ಇವರಿಗೆ ನಿಂಬಾಳವರಿಗೆ ಕನ್ವಿನ್ಸ್ ಮಾಡೋದು, ಕರೆಯೋದು, ಮ್ಯಾನೇಜ್ ಮಾಡ್ಕೊಂಡು
ನಮ್ಮ ಟೀಮ್ ಭಾಳ ದೊಡ್ಡದೈತಿ. ನೀವು ತಟಸ್ಥತೆಯನ್ನು ಮಾಧ್ಯಮದವ್ರು ಹೇಳ್ತಿದ್ರೆ ಅವರು ವಿಜೇಂದ್ರ ವಿರುದ್ಧ ಅದ, ನಾವು ಎಲ್ಲ ವಿರುದ್ಧ ಅದ. ಬಸವರಾಜ ಬೊಮ್ಮಾಯಿ ವಿರುದ್ಧ ಅದ, ನಾಗೇಶ್ ವಿರುದ್ಧ ಅದ, ಅಶ್ವಥ್ ನಾರಾಯಣ ವಿರುದ್ಧ ಅದ, ಸಿ ಟಿ ರವಿ ಒಳಗಿಂದ ಒಳಗೆ ವಿರುದ್ಧ ಅದ. ಮ್ಯಾಗ ಮತ್ತೆ ಟ್ಯಾನ್ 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 ನಾಟಕ ಮಾಡ್ತಾರೆ. ಇಂಥವು ನಾಟಕ ಕಂಪ್ನಿ ಮಾಡಿ ಇಂಥವ್ರು ಆರಿಸಿ ಬರ್ತಾರೆ, ಇಂಥವ್ರನ್ನ ಅಧ್ಯಕ್ಷ ಮಾಡ್ಯಾರ. ನಾವಂಗೆ ಗಟ್ಟಿಯಾಗಿ ನಿಂದಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ನಮ್ಮ ಜೋಡೇನೆ ಅದಾರ ಈಗ. ಅದು ಕುಮಾರ ಬಂಗಾರಪ್ಪ ನಾ ಎಲ್ಲ ಒಂದೇ ಇದೀವಿ ರೀ. ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಟ್ಟೆ, ನಾವು ಭೇಟಿ ಆಗ್ತೀವಿ, ಮಾತಾಡ್ತೀವಿ. ಈಗಿನ ಕೆಲವೇನು ಒಂದು ವಾರದಾಗ ನಾವು ಬೆಳಗಾವಿ ಮತ್ತೆ ಸೇರ್ಲಾಕತ್ತೀವಿ.
ನಮ್ಮ ಕಣ್ಣಿಗೆ ಕಾಣೋದು
ನಿಮ್ಮ ಕಣ್ಣಿಗೆ ಈ ಸಲ ಬೆಳಗಾವಿ ಸೇರೋದು ನಿಮ್ಮ ಕಣ್ಣಿಗೆ ಕಾಣಕ್ಕೆ ಸೇರೋ, ನಮಗೇನು ಭಯ ಇಲ್ಲ.
ಅಂದ್ರೆ ಅವ್ರಿಗೆ ಅವ್ರಿಗೆ ಕನ್ವಿನ್ಸ್ ಮಾಡತ್ತಾರಂತ ನೀವು ಹಿರಿಯ ನಾಯಕರಿದ್ದಾರೆ, ಬರ್ರಿ ಅಂತ ಟೀಮ್ ಹೊಡಿಯೋದಕ್ಕೆ ಹಿಂದೆ, ಟೀಮ್ ಹೊಡಿಯೋಕೆ ಹಿಂದೆ.
ಈಗ ನೆನಪಾಗಿದೆ ಬೇರೆ ಪಾಪ ಅಡಿಕೆ ಒಳಿದು ಸಿ ಡಿ ಬಿಡುಗಡೆ ಮಾಡಿಸಿದಾರೆ ಯಾರು? ವಿಜಯೇಂದ್ರ. ಇಂಥ ಹಲ್ಕ ಕೆಲಸ ಮಾಡ್ತಾರ. ಡಿ ಕೆ ಶಿವಕುಮಾರ್ ಇವರು ಕೂಡಿ ಏನು ಮಾಡಿದ್ರು? ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರ. ಹಾಂ, ಕುಮಾರ್ ಬಂಗಾರಪ್ಪ ಏನು ಮಾಡಿದ್ರು? ಅಂದರೆ ಎಲ್ಲ ಹಿಂದುಳಿದ ಜನಾಂಗದ ನಾಯಕರುಗಳನ್ನು, ಪರಿಶಿಷ್ಟ ಜಾತಿ ಲಿಂಬಾವಳಿ ಇರ್ಬೋದು, ನಮ್ಮ ಹಿಂದುಳಿದ ವರ್ಗದ ಕುಮಾರ್ ಬಂಗಾರಪ್ಪ ಇರ್ಬೋದು, ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಇರ್ಬೋದು. ನಾ ಎಲ್ಲರ ಕಾಂಪಿಟೇಷನ್ ಆಗ್ತೇನೆ, ನನ್ನ ಮಗ ನಾನು ತನ್ನ ಮಗ ಅಂತೇಳಿ ಯಡಿಯೂರಪ್ಪ ನನ್ನ ಮಣ್ಣ ಕೊಡ್ಕೊತ ಬಂದ. ನನಗೆ bjp ಯಾವಾಗಲೂ ಬಿಟ್ಟು ಹೋಗಲ್ಲ. ಯಡಿಯೂರಪ್ಪ ತನ್ನ ಮಗನ ಭವಿಷ್ಯ ತನ್ನ ಸಲುವಾಗಿ yatnal ಪಾಪ್ಯುಲರ್ ಲೀಡರ್ ಅದಾನ, ಎಲ್ಲರೂ ನಾಳೆ ನನ್ನ ಮಗ ಕೂತಾಗ್ತಂತ ಮೊನ್ನೆ ಅತ್ತು ಕರೆದು yatnal ನೀವು ಹೊರಗೆ ಹಾಕ್ಲಿಕ್ಕಂದ್ರೆ ನಾನು ಉಪವಾಸ ಬಿದ್ದು ಸಾಯ್ತೀನಿ, ಇಂಥೆಲ್ಲ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ತಾನೆ ರೀ. ಅದಕ್ಕೆ ಈಗ bjp ಆಫೀಸ್ನಾಗ ಬಂದು ಕುಂಡ್ರಲಕತ್ತಾನ ತನ್ನ ಮಗನ ಕುರ್ಚಿ ಸಲುವಾಗಿ, bjp ಉದ್ಧಾರಕ್ಕಲ್ಲ. ಖರೇ ಬಿ ಯಡಿಯೂರಪ್ಪಗೆ bjp ಒಳ್ಳೇದಾಗಬೇಕಾಗಿದ್ರೆ ಅವನ ಮಗನ ರಾಜೀನಾಮೆ ಕೊಟ್ಟು ಯಡಿಯೂರಪ್ಪ ರಾಜಕೀಯ ನಿವೃತ್ತಿ ತಗೋಬೇಕು. ಭಾಳ ಗಂಭೀರ ಕೇಸ್ ಅದಾವ ಯಡಿಯೂರಪ್ಪ ಮೇಲೆ. ವಿಜಯೇಂದ್ರ ಮೇಲೆ ಗಂಭೀರ ಕೇಸ್ ಅದಾವ. ಏನು ಇಡಿದು ಮೊನ್ನೆ ಹೋಗಿದ್ರಲ್ಲ, ಇಡಿ ಕೇಸಿಗೆ ಹೋಗಿದ್ರು, ಖಾಸಗಿ ಕೆಲಸ ದಿಲ್ಲಿಗೆ ಹೋಗಿಲ್ಲ, ಇಡಿ ಅವ್ರು ಕರೆಸಿದ್ರು, ನಿಮ್ಮ ಅಪ್ಪನ ಸೈಟ್ ಡೂಪ್ಲಿಕೇಟ್ ಮಾಡಿ ಎಲ್ಲಪ್ಪ ಇದೆ ಸರ್, ಎಲ್ಲ ಪ್ರೂಫ್ ಸಿಕ್ಕಾವ, ಜೈಲಿಗೆ ಹೋಗ್ತಾರೋ. ಅದಕ್ಕೆ ಸುಮ್ಮನೆ ರಾಜಕೀಯದಿಂದ ದೂರ ಆಗ್ಬೇಕು. ಭಾಳ ಒಂದು ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಲಿ ಬಿಟ್ಟು ರಾಜ್ಯಾಧ್ಯಕ್ಷರು ನಾನೇ, ರಾಜ್ಯದ ಮುಖ್ಯಮಂತ್ರಿ, ಉಳ್ಕಿದವ್ರು ಯಾರು ಮಾಡ್ಬೇಕು? ನಾವೆಲ್ಲ ಪಾರ್ಟಿಗೆ ಅವ್ರ ಒಬ್ಬನೇ ಅಟ್ಯಾಕ್, ಅವ್ರ ಒಬ್ಬನೇ ಸೈಕಲ್ ಇರ್ತಾನ, ನಾವು ಸೈಕಲ್ ಮ್ಯಾಗ ಅಡ್ಡಾಡಿ ನಾವೇನೋ ನಾಡ ಅವಾಗ ಹೆಲಿಕಾಪ್ಟರ್ ಸುಮ್ಮನೆ ಕತಿ ಹೊಡಿತಾರೆ ಹೊಡಿಯಲ್ಲ.
ಸರಿ, ಈಗ ಆರ್ ಎಸ್ ಎಸ್ ದತ್ತಾತ್ರೇಯ ಹೊಸಬಾಳೆ ಅವರು ಈ ಜಾತ್ಯತೀತತೆ ಮತ್ತು ಸಮಾಜವಾದ ಸಂವಿಧಾನದಲ್ಲಿ ಇರಬಾರ್ದು ಅಂತ ಚರ್ಚೆ ಆಗ್ತದೆ.
ನೋಡ್ರಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೂಲ ಒಂದು ಏನು ಪೀಠ ಪೀಠಿಕೆ ಬರೆದಾರಲ್ಲ, ಅದರಲ್ಲಿ ಜಾತ್ಯತೀತ ಇಲ್ಲ, ಸಮಾಜವಾದ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮೂಲ ಏನು ಸಂವಿಧಾನದ ಮೂಲ ಪುಟ ಏನಿದೆ ಅದು ಏನು ಅವ್ರು ಬರ್ದಾರ ಅದು ಅಷ್ಟೇ ಇರ್ಬೇಕಂತ ನಮ್ಮದು ಆರ್ ಎಸ್ ಎಸ್ನವರು ನಮ್ಮ ಏನು ಇವರು ಹಾಂ ದತ್ತಾ ದತ್ತಾತ್ರೇಯಜಿ ಹೊಸಬಾಳೆಜಿ ಅವರು ಅದನ್ನು ಹೇಳ್ಯಾರ. ಅದು ಸತ್ಯ ಇದೆ, ನಮ್ಮದು ಎಲ್ಲ ಅದಕ್ಕೆ ಬೆಂಬಲ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ನಾ ಅದನ್ನು ವಿಧಾನಸಭೆದಾಗ ಹೇಳೀನಿ, ನಾ ಅದಕ್ಕೆ ತಕರಾರು ಮಾಡಿದೆ. ನಮ್ಮ ಸ್ಪೀಕರ್ ಅದು ನಮ್ಮ ಕಡೆ ಓದ್ಸ್ಲಾಕತ್ತಿದ್ರು, ನಾವು ಓದೋದಿಲ್ಲ ಅಂತಂದ್ರು. ಈ ಶಬ್ದಗಳೇ ಎಲ್ಲ ಅಂಬೇಡ್ಕರ್ ಅವ್ರು ಬರ್ತಿದ್ರು. ಇವರೆಲ್ಲ ತಿದ್ದಿ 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 ಸುಮಾರು ನೂರಾರು ಸಲ ತಿದ್ದಾರ ನಮ್ಮ ಸಂವಿಧಾನದಲ್ಲಿ. ಅಂಬೇಡ್ಕರ್ ಅವರಿಗೆ ಅಪಮಾನ ಹೆಚ್ಚು ಮಾಡೋದ್ರೆ ಕಾಂಗ್ರೆಸ್ ಅವರು.
ಕಾಂಗ್ರೆಸ್ಗೆ ಯಾರು ಸೇರ್ತಾರ ಅವ್ರು ಬೆಂಕಿ ಮನ್ಯಾಗ ಸೇರಿದಂಗೆ ಅಂತ ಅಂಬೇಡ್ಕರ್ ಹೇಳ್ಯಾರ. ಅಂಬೇಡ್ಕರ್ ಭಾರತ ರತ್ನ ಕೊಡಲಿಲ್ಲ. ಅಂಬೇಡ್ಕರ್ ರಾಜೀನಾಮೆ ಕೊಟ್ಟು ಅವ್ರು ಹೊರಗೆ ಹೋಗಂಗೆ ಮಾಡಿದ್ರು, ಕೆಲವೊಂದು ಕಾನೂನುಗಳನ್ನು ತರಬೇಕಂತ ಮಾಡಿದ್ರು. ಅಂಬೇಡ್ಕರ್ಗೆ ಹೆಚ್ಚು ಅಪಮಾನ ಈ ದೇಶನಾಗ ಯಾರು ಮಾಡಿದ್ರು ಕಾಂಗ್ರೆಸ್. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ಮೂಲ ಭಾರತೀಯ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಏನು ಅವರು ಬರೆದಂಥ ಹಸ್ತಾಕ್ಷರಗಳಿಂದ ಬರೆದಂಥ ಪೀಠಿಕೆ ಅದೇ ಇರಬೇಕು, ಅದರಲ್ಲಿ ಯಾವುದೇ ತಿದ್ದುಪಡಿ ಆಗಬಾರ್ದು. ಇವತ್ತು ನಾನು ಸಮರ್ಥನೆ ಮಾಡ್ತೀನಿ.
ಸರ್, ಈಗ ನಾಳೆ ನಗರ ಕ್ಷೇತ್ರದಲ್ಲಿ ಒಂದು ಆರೋಗ್ಯ ಇನಾಗ್ರೇಷನ್ ಭೂಮಿ ಪೂಜೆ ಕಾರ್ಯ ಮಾಡ್ತಾರೆ ಸಂಸದರು. ನಮ್ಗೆ ಆವ ಇಲ್ಲಿ ಗಣೇಶ ನಗರ ನಮ್ಗೆ ಆಹ್ವಾನ ಇದೆ ಹೇಗೆ?
ನೋಡ್ರಿ, ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾವು ಹೋಗ್ತೀವಿ. ಸುಮ್ಮನೆ ಎಲ್ಲರೂ ಹೋಗಿ ಒಂದು ಒಂದು ಎಂಟು ಹತ್ತು ಲಕ್ಷ ರೂಪಾಯಿ ತೊಗೊಂಡು ಹಾ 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 ಮಾಡಿ ಅಂಥದಕ್ಕೆಲ್ಲ ಹೋಗೋದಿಲ್ಲ. ಅಲ್ಲಿ ಭಾರತದ ಕರ್ನ ಭಾರತ ಸರ್ಕಾರ ಕರ್ನಾಟಕ ಸರ್ಕಾರ ಜಂಟಿಯಾಗಿತ್ತು ಅಂದ್ರೆ ಎಮ್ ಎಲ್ ಎನ ಅಧ್ಯಕ್ಷತೆ. ಸುಮ್ಮನೆ ಲಪುಟ್ರು ತೊಗೊಂಡ ಹೋಗೋಣ ಒಂದು ರಿಬ್ಬನ್ ಕತ್ತರಿಸ ಅಂತಂದ್ರೆ
ಮೊನ್ನೆ ಆರೋಗ್ಯ ಇನಾಗ್ರೇಷನ್ ಆಯ್ತಾರೆ ಭೀಮನಾಳದು.
ಅದು ಯಾರು ಅಧಿಕೃತ ಅಲ್ಲ. ಅದು ರೈಲ್ವೆ ಇಲಾಖೆ ಅಧಿಕಾರಿಗಳು ಇದ್ರೇನ್ರಿ ಅಲ್ಲಿ?
ಇಲ್ಲ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೇಕಲ್ರಿ, ಆ ಭಾಗದ ಶಾಸಕರು ಇರ್ಬೇಕಲ್ರಿ. ಯಾವ ಶಾಸಕ ಇದ್ರಪ್ಪ ಅದ್ರಾಗ? ಯಾರೋ ಒಬ್ರು ಗ್ರಾಮ ಪಂಚಾಯತ್ ಮೆಂಬರ್ ಇದ್ದ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದ ಹೇಳಿ. ನೀವು ಹೋಗ್ತೀರಿ, ಹೋಗಿ ಸುಮ್ಮ ಸುಮ್ಮನೆ ಒಂದು ಲಪುಟ್ರನ್ನ ಒಂದು ನಾಲ್ಕು ತಗೊಂಡು ಅವ್ರು ಗ್ರಾಮ ಪಂಚಾಯತಿಗೆ ಆರಿಸಿ ಬರಲಾರ್ದು ಭಾಷಣ ಮಾಡ್ತಾರೆ. ಹಾಂ, ಗ್ರಾಮ ಪಂಚಾಯತಿಗೆ ಆರಿಸಿ ಬಂದಿಲ್ಲ. ಯಾವ್ದ್ರ ಕ್ಷೇತ್ರ ನಿಂದಿರ್ತಾವು ರೊಕ್ಕ ತಗೋತಾವು ಬೀಳ್ತಾವೆ, ನಿಂದಿರ್ತಾವು ರೊಕ್ಕ ತಗೋತಾವು ಬೀಳ್ತಾವೆ. ಎರಡು ದಿವಸ ಇದ್ದಾಗ ತಾವೇ ಇಲ್ಲಿ ತಲೆ ಹೊಡೆದಿರ್ತೈತಿ, ಇಲ್ಲಿ ಪಟ್ಟಿ ಹಚ್ತಾರೆ. ತಲೆ ಹೊಡೆದಿದ್ದು ಇಲ್ಲಿ ಸುಮ್ಮನೆ ತಾನೇ ಹಿಂಗೆ ಹಿಂಗೆ ಹೊಡ್ಕೊಂಡಿರ್ತಾನ, ಮೊನ್ನೆ ಹಿಂಗೆ ಚುಚ್ಕೊಂಡಿರ್ತಾನೆ, ಇಲ್ಲಿ ಪಟ್ಟಿ ಹಚ್ಕೊತಾನ, ಇಲ್ಲಿ ಕಿತ್ತದಕ್ಕೆ ಏಟ್ ಪಟ್ಟಿ ಎಲ್ಲಿ ಹಚ್ಕೋಬೇಕು ಅನ್ನೋದು ಗುರ್ತಿಲ್ಲ. ವಿರೋಧ ಪಕ್ಷದವ್ರ ಕಡೆ ನಾಲ್ಕೈದು ಕೋಟಿ ತಗೋದ, ನನಗೆ ಹೊಡೆಸಿದ್ರು ಇಲ್ಲಿ ಅಂತೇಳಿ ಇಲ್ಲಿ ಪಟ್ಟಿ ಹಚ್ಕೋದು. ಅದು ಕ ಕಚ್ಚೇ ಇರೋದಿಲ್ಲ ಮಗಂದು. ಹಿಂಗೆ ತೆಗೆದು ನೋಡ್ಬೇಕು, ಎಂಟು ಪ್ಯಾಂಟೂ ಇಲ್ಲ.
ಸರ್, ಒಂದು ವರ್ಷ ಸರ್.